ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel Stellar Umesh Vlogs. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಬನ್ನಿ, ಇವತ್ತು ಮತ್ತೊಂದು ಸ್ಪೆಷಲ್ ವಿಡಿಯೋನ ನೋಡೋಣ. ಇವತ್ತು ನಾವು ಮ್ಯಾಂಗೋ ಫಾರ್ಮ್ಗೆ ಹೋಗ್ತಾ ಇದ್ದೀವಿ. ಕನಕಪುರ ಹಾರೋಹಳ್ಳಿ ಹತ್ರ ಗಡೂರ್ ಅನ್ನೋ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಫ್ರೆಂಡ್ಸ್, ಬ್ಯಾಂಗ್ಳೂರ್ ಸಿಟಿಯಿಂದ ಸುಮಾರು 1 ಅವರ್ ಡ್ರೈವ್ ಆಗುತ್ತೆ. ಈ ಫಾರ್ಮ್ನ ಹೆಸರು ರಾಮ್ಫಲ್ ವನ. ಇಲ್ಲಿ ಹೈಲೈಟೇ Alphonso ಮ್ಯಾಂಗೋ ಫಾರ್ಮ್. ಮತ್ತೆ ಇಲ್ಲಿ ಎಲ್ಲ ತರ ಹಣ್ಣುಗಳಿನ ಫಾರ್ಮ್ ಕೂಡ ಮಾಡ್ತಾರೆ. ಇಲ್ಲಿ ಚೇಪೆಕಾಯಿ, ಹಲಸಿನ ಹಣ್ಣು, ಸೀತಾಫಲ, ಸಪೋಟ, ಗೋಡಂಬಿ, ನೇರಳೆ ಹಣ್ಣು, ಬಾಳೆ ಮರ ಮತ್ತು ಬೇರೆ ವೆರೈಟೀಸ್ ಮಾವಿನ ಹಣ್ಣಿನ ಮರಗಳು ಕೂಡ ಇತ್ತು. Alphonso ಮ್ಯಾಂಗೋ ಫಾರ್ಮ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಹೋಮ್ ಸ್ಟೇ ಫೆಸಿಲಿಟಿ ಕೂಡ ಬೇಗನೆ ಸ್ಟಾರ್ಟ್ ಆಗುತ್ತೆ. ಇದರ ಲೊಕೇಶನ್ನ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಶೇರ್ ಮಾಡ್ತೀನಿ. ಬನ್ನಿ, Alphonso ಮ್ಯಾಂಗೋ ಫಾರ್ಮ್ನ ಎಕ್ಸ್ಪ್ಲೋರ್ ಮಾಡೋಣ ಮತ್ತೆ ರಾಮ್ಫಾಲ್ ವನ ಫಾರ್ಮ್ ಬಗ್ಗೆ ಹೆಚ್ಚು ಡೀಟೇಲ್ಸ್ ತಿಳ್ಕೊಳ್ಳೋಣ ಬನ್ನಿ.
ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಸ್ಪೆಷಲ್ ಮ್ಯಾಂಗೋ ಫಾರ್ಮ್ ಬಂದಿದ್ದೀವಿ. ಈ ಫಾರ್ಮ್ನ ಹೆಸರು ರಾಮ್ಫಲ್ ಒನ್. ಮತ್ತೆ ಇಲ್ಲಿ ಹಲವಾರು ಮೆಡಿಸಿನಲ್ ಪ್ಲಾಂಟ್ಸ್ ಮತ್ತೆ ಹಲವಾರು ಫ್ರೂಟ್ಸ್ ಪ್ಲಾಂಟ್ಸ್ಗಳಿದೆ. ಮತ್ತೆ ಸ್ಪೆಷಲಿ ಇಲ್ಲಿ ಮ್ಯಾಂಗೋ ಫಾರ್ಮ್ ಸ್ಪೆಷಲ್. ಮತ್ತೆ ಇವರು ನಮ್ಮ ಸರ್ ರಾಮ್ ಪ್ರಸಾದ್ ಸರ್ ಅಲ್ಲ ಸರ್, ರಾಮದಾಸ್ ಸರ್ ಅವರು.
ರಾಮದಾಸ್.
ಇವರು ಫಾರ್ಮ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಅದ್ರ ಬಗ್ಗೆ ಏನು ಏನು ಅಂತ ಎಕ್ಸ್ಪ್ಲೈನ್ ಮಾಡ್ತಾರೆ. ಡೀಟೇಲ್ ಆಗಿ ಕೇಳೋಣ ಬನ್ನಿ.
ಹಾಂ ಸರ್, ಅದೇ ಈಗ ಆ್ಯಕ್ಚುಲಿ ನಾವು ಫಸ್ಟ್ BHEL ಇದ್ದಿದ್ದು.
Okay
10 years ಮುಂಚೆನೇ VRS ತೊಗೊಂಡ್ಬಿಟ್ಟು ಬಿಸ್ನೆಸ್ ಮಾಡಿದ್ವಿ.
okay
Tata Telecom products, EPABX, mobile phones, ಅವ್ರದ್ದು ಕರೆನ್ಸಿ ಇದೆಲ್ಲ ಮಾಡ್ತಾಯಿದ್ವಿ.
Tata Telecom products. ಹೌದು.
ಡಿಸ್ಟ್ರಿಬ್ಯೂಟ್ರ್ ಆಗಿದ್ವಿ ಬ್ಯಾಂಗ್ಳೂರ್.
ಓಕೆ.
ಬ್ಯಾಂಗ್ಳೂರ್ ಸೌತ್ಗೆ ಡಿಸ್ಟ್ರಿಬ್ಯೂಟರ್ ಆಗಿದ್ವಿ. So we had a good business. Business ಮಾಡಿ we made some properties also.
Okay.
ಅಲ್ಲಿ ಕಮರ್ಷಿಯಲ್ ಪ್ರಾಪರ್ಟೀಸ್ ಎಲ್ಲ ಮಾಡಿದ್ವಿ.
But after Covid, ಕೋವಿಡ್ಗೆ ಮುಂಚೆ ಸ್ವಲ್ಪ ಏನೋ ಈ ಥರ ನನಗೆ ನೇಚರಲ್ಲಿ ಇರ್ಬೇಕು, ತುಂಬ ಟ್ರಾಫಿಕ್ ಆಗೋಯ್ತು ಕೋವಿಡ್ಗೆ ಸ್ವಲ್ಪ ಮುಂಚೆ ವರ್ಷ ನೋಡಿದ್ರೆ.
ಹೌದು.
ಆ ಕೋಲಾರಿಂದ ಬ್ಯಾಂಗ್ಳೂರ್ ವೈಟ್ ಫೀಲ್ಡಿಂದ ನಮ್ಮ ಮನೆ ಬನಶಂಕರಿಗೆ ಬರ್ಬೇಕಂದ್ರೆ it is about 18-20 kilometers.
ಹೌದು.
It took 4 to 5 hours.
4 to 5 hours.
ಅಂದ್ರೆ ಅಲ್ಲಿ ಬರೋದಕ್ಕೆ.
ಬರೋದಕ್ಕೆ.
So that day I thought <laughs> I want to make something in nature ಅಂತ.
ಹೌದು ಹೌದು.
ಸೊ ಅವಾಗ I bought this land. ಆಮೇಲೆ ಸಬ್ಸಿಕ್ವೆಂಟ್ ಕೋವಿಡ್ ಬಂತು. ಸೊ ಅವಾಗ ಇಲ್ಲಿ ಬಂದು ಇದು ಸ್ವಲ್ಪ ಎಲ್ಲ develop. Purpose of this farm is ಇಲ್ಲಿ ನೇಚರ್ ಕೇರ್ ಮಾಡ್ಬೇಕಂತ.
Nature
ನಮ್ದು ನೇಚರ್ ಕೇರ್. ಸೊ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಸ್ಟೇ ಮಾಡಿ ಇದು ಮಾಡ್ಬೋದು.
ಹೋಮ್ ಸ್ಟೇ ಇದೆ.
ಹೋಮ್ ಸ್ಟೇ ಮಾಡಿ ಇಲ್ಲಿ ನೇಚರಲ್ಲಿ ಇದ್ಬಿಟ್ಟು we have vegetables ಇದೆ, ಫ್ರೂಟ್ಸ್ ಇರುತ್ತೆ. We have ಗೋಶಾಲ.
ಗೋಶಾಲ.
ಅಂದ್ರೆ ಅದು ಗಿರ್ ಹಸು ಗೋಶಾಲ ಇದೆ.
ಓಕೆ ಓಕೆ
ಸೊ ಇದು ಇದ್ರದ್ದೇ ಮಿಲ್ಕ್ ಮತ್ತೆ ಬಟರು ಮತ್ತೆ ಗೀ ಎಲ್ಲ ಯೂಸ್ ಮಾಡಿಕೊಂಡು ನಮ್ಮಲ್ಲೇ ಬೆಳೆಯೋ ಎಲ್ಲ ಆರ್ಗ್ಯಾನಿಕ್.
ಎಲ್ಲ ಆರ್ಗ್ಯಾನಿಕ್.
ಎಲ್ಲ without chemicals we are growing all this thing.
Okay.
This a main thing. In addition to this, we have a mango So ಅದರಲ್ಲಿ Alphonso mangoes ಇದೆ.
Mango farm. Alphonso.
ಅದರಲ್ಲಿ we have about 3 to 5 tons. But ನಾವೇನ್ ಮಾಡ್ತಾ ಇದ್ದೀವಿ ಇಷ್ಟು ದಿವಸ, just we to give to wholesaler.
Wholesale.
We used to see in our own eyes, used to pluck all unriped ones.
ಹೌದು ಹೌದು.
ಅನ್ರೈಪ್ಡ್ ಎಲ್ಲ ಪ್ಯಾಕ್ ಮಾಡಿಕೊಂಡು he used to go and chemicals, lot of chemicals to ಅದು ಹಣ್ಣಾಗಕ್ಕೆ ಕೆಮಿಕಲ್ಸ್ ಹಾಕಿ ಅವರು ಕೊಡ್ತಾ ಇದ್ದಾರೆ.
ಹಣ್ಣಾಗಕ್ಕೆ.
No public is getting
Proper.
Proper ripened in the ಅವ್ರಿಗೆ ಯಾರಿಗೂ ಕನ್ಸ್ಯೂಮರ್ಗೆ ಸಿಗ್ತಾ ಇಲ್ಲ.
ಹೌದು, correct.
So just to make an aware, this is what happening, because ripe and ಕಿತ್ರೆ ಟ್ರಾನ್ಸ್ಪೋರ್ಟ್ ಅಲ್ಲೇ ಹೊಟ್ಟೋಗ್ಬಿಡುತ್ತೆ ಅವ್ರಿಗೆ.
ಹೌದು ಹೌದು, 50% ಆಲ್ಮೋಸ್ಟ್.
50% ಎಲ್ಲ ಅದು ಒಂದಕ್ಕೊಂದು ಹಣ್ಣೆಲ್ಲ ಜಾಮ್ ಆಗಿ ಅವ್ರ ಒಬ್ರಿಗೆ ಕೊಡೋದು ಆ ಥರ ಎಲ್ಲ it is not possible. Ripe ಹಣ್ಣು ತಗೊಂಡು ಹೋಗಕ್ ಆಗೋದಿಲ್ಲ. ಸೊ ನಾವು just an activity to show the people how naturally we can grow, and ಈ ತರ ಫ್ಯೂಚರ್ ಅಲ್ಲಿ ಏನೋ ಈ ತರ ಆಕ್ಟಿವಿಟೀಸ್ ಮಾಡಿ ಡೈರೆಕ್ಟ್ಲಿ ಫ್ರಮ್ the ಫಾರ್ಮ್ ಇಂದ ನೀವು ತಗೊಂಡು ಹೋದ್ರೆ you get a natural items ಅಂತ just we are start up based on our
Farm ಇಂದ. ಹೌದು.
ಹೇಗೆ ಇದು ಇದಾಗುತ್ತೆ ಸಕ್ಸಸ್ ನೋಡಿಕೊಂಡು we wanted to do.
ಚೆನ್ನಾಗಿದೆ ಸರ್, ಫಾರ್ಮ್ಸ್ ಎಲ್ಲ ನಾವು ನೋಡಿದ್ವಿ, ತುಂಬಾ ಹಲವಾರು ಮ್ಯಾಂಗೋಸ್ ಎಲ್ಲ ಪಿಕ್ ಮಾಡಿದ್ವಿ. ಚೆನ್ನಾಗಿದೆ ಒಂಥರ. ನಾವು ಫಸ್ಟ್ ಟೈಮ್ ಮಗನ್ಗೆ ನೋಡಿ ತುಂಬಾ ಖುಷಿ ಆಯ್ತು.
ಹೌದೌದು.
ಅವನು ಮ್ಯಾಂಗೋ ಹತ್ರದಿಂದ ಪ್ಲಕ್ ಮಾಡೋದನ್ನ ತುಂಬಾ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದ ಸರ್. ಮತ್ತೆ ಬೇರೆ ಬೇರೆ ಏನೇನಿದೆ ಫ್ರೂಟ್ಸ್ಗಳು ಮತ್ತೆ ಹಲವಾರು ನಿಮ್ಮ ಮೆಡಿಸಿನಲ್ ಪ್ಲಾಂಟ್ಸ್ ಅಂತ ಹೇಳಿದ್ರು?
ಇವಾಗ ಮ್ಯಾಂಗೋ ಇದು ಕಮರ್ಷಿಯಲ್ ತರ ಇದೆ. ಮತ್ತೆ ಕ್ಯಾಶ್ಯೂ.
ಕ್ಯಾಶ್ಯೂ.
ಲಾಸ್ಟ್ ಟೈಮ್ ಕ್ಯಾಶ್ಯೂದು ಒಂದು ಮಾಡಿದ್ವಿ ನಾವು. ಇಲ್ಲೇ ಬಂದು ತಗೊಂಡೋದು. ನಾವು ಇಲ್ಲಿ we do organically grow. Cashew process ಮಾಡಿ ನಾವಿಲ್ಲಿ ಕೊಡ್ತೀವಿ. ಆ ಸಿಪ್ಪೆ ಇವಾಗ ಕಡಲೆಕಾಯಿ ಬೀಜ ಇರುತ್ತಲ್ಲ, ಅದ್ರಲ್ಲಿ ಸಿಪ್ಪೆ ಇರುತ್ತೆ ನೋಡಿ. ಆ ಕ್ಯಾಶ್ಯೂನಲ್ಲೂ ಆ ತರ ಸ್ಮಾಲ್ ಸಿಪ್ಪೆ ಇರುತ್ತೆ.
ಅದನ್ನು ತುಂಬಾ ಪ್ರೊಸೆಸ್ ಇದೆ ಅದ್ರಲ್ಲೂ ತುಂಬಾ process.
ಅದ್ರ ಸಮೇತ ನಾವು ಕೊಡ್ತಾ ಇದೀವಿ. ಅದು ಸಮೇತ ಕೊಡ್ತಾ ಇದೀವಿ, ನ್ಯಾಚುರಲ್ ಆಗಿರೋದು. ಸೊ ಅದಲ್ದಿರ ಮಿಕ್ಕಿದ ಎಲ್ಲಾ ತರ ಫ್ರೂಟ್ಸ್ ಅಂಡ್ ವೆಜಿಟೇಬಲ್ಸ್ ಇಲ್ಲಿ ಬೆಳಿತೀವಿ. So if anybody comes, they can stay here. They can cook their own food. Natural ಆಗಿ ಬೆಳೆದಿರೋದು, ಆರ್ಗ್ಯಾನಿಕ್ ಆಗಿ ಬೆಳೆದಿರೋ ಫುಡ್ ಎಲ್ಲ ಅವರೇ ಪ್ರಿಪೇರ್ ಮಾಡ್ಕೋಬಹುದು. ಇಲ್ಲಾಂದ್ರೆ ನಮ್ ಜನ ಇದಾರೆ, ಮಾಡ್ಕೊಡ್ತಾರೆ. ಇಲ್ಲಿಂದ ಮಿಲ್ಕ್, ಈ ತರ lot of medicinal plants we have.
Plants.
ಬಜೆ ಅಂತ ಹೇಳ್ತೀವಿ, ಮತ್ತೆ ತುಳಸಿ, ಅವು ಇದು ಎಲ್ಲಾ ತರ, ಅಶ್ವಗಂಧ, ಈ ತರ ಎಲ್ಲಾ ತರ medicinal fruits and medicinal plants ಇದೆ.
ರಾಮಫಲ್, medicine plant.
ಸೊ ಆದ್ರಿಂದಾನೇ ಅದು ಎಕ್ಸ್ಟ್ರಾಕ್ಟ್ಸ್ ಎಲ್ಲ ತಗೊಂಡು ನ್ಯಾಚುರಲಿ ಕ್ಯೂರ್ ಮಾಡ್ಕೋಬೇಕಂತ ನಾ ಹೇಳ್ತೀನಿ.
ಸರ್, ಹೋಮ್ ಸ್ಟೇ ಈಗ ಸ್ಟಾರ್ಟ್ ಮಾಡಿದ್ರೆ ಮಾಡ್ಬೇಕಾ ಸರ್?
ಇನ್ನೊಂದು ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡಿ.
ನೆಕ್ಸ್ಟ್ ಮಂತ್ ಇಂದ ಸ್ಟಾರ್ಟ್ ಮಾಡಿ. ಹ್ಮ್ ಹ್ಮ್ ಸೊ ನಿಮ್ಗೆ
ಅಲ್ಲಿವರೆಗೂ ನಮ್ಗೆ ಈ ಮಂತ್ ಎಲ್ಲ ನಮ್ we are busy with mango.
Mangoes.
Mango ಇದರಿಂದ ಆಮೇಲೆ ಇದನ್ನ ಮಾಡಿ.
ಸೊ ನೀವು ಅವಾಗವಾಗ ಎವ್ರಿ ವೀಕೆಂಡ್ಸ್ ಈ ಥರ ಮಾಡ್ತಿರ್ತೀರ?
Weekend, monthly once.
Monthly once ಮಾಡ್ತೀವಿ. Thank you sir, ತುಂಬ ಚೆನ್ನಾಗಿದೆ. ನಿಮ್ಮ ಫಾರ್ಮ್ ನೋಡಿ ತುಂಬ ಖುಷಿ ಆಯಿತು. ತುಂಬ ಒಂಥರ ನ್ಯಾಚುರಲ್ ಎನ್ವೈರ್ನ್ಮೆಂಟ್ನ.
ನಾನ್ ಏನ್ ಹೇಳ್ತೀನಿ, ಈಗಿನ ಜನಗಳು, let them, they are fixed to gadgets.
City life Gadgets.
Specially their work is gadgets. Computer, mobile, everything is mobile entertainment.
ಮಕ್ಕಳು ಯಾವಾಗ ನೋಡಿದ್ರೆ ಮೊಬೈಲು, ಟಿವಿ.
TV.
Entertainment.
ಮಕ್ಕಳು ಅಷ್ಟು, ನಾವು ಪ್ಯಾರೆಂಟ್ಸ್ ಹಂಗೆ ಆಗ್ಬಿಟ್ಟಿದೀವಿ. It is also for not only for childrens, for parents, old age also. <laughs> ಅವ್ರಿಗೂ ಏನಿಲ್ಲ, ಓಲ್ಡ್ ಏಜ್ಗೂ ಏನಿಲ್ಲ, ಅವ್ರಿಗೂ ಎಂಟರ್ಟೈನ್ಮೆಂಟ್ ಇದೆ. ಸೊ ಈ ತರ ಇರೋದ್ರಿಂದ let us come. ಬ್ಯಾಂಗ್ಳೂರಲ್ಲಂತೂ ವೆರಿ ಪಲ್ಯೂಟ್ ಆಗೋಗ್ಬಿಟ್ಟಿದೆ, ಆಸ್ you know. ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಂದ್ರೆ ತುಂಬಾ, ಇಲ್ಲಿ ಈ ವಾತಾವರಣ ನೋಡಿದ್ರೆ ನಿಮ್ಗೆ you would feel ಈ Breeze of air.
ಹೌದು ಸರ್, ತುಂಬಾ ಇಷ್ಟ.
Even if you pay lakhs of rupees also, get this air.
ಸುತ್ತಮುತ್ತ ನೋಡಿದ್ರೆ ಈ ಸುತ್ತಮುತ್ತ ನೋಡಿದ್ರೆ ಒಂಥರ ಮೌಂಟೇನ್ ಸರೌಂಡಿಂಗ್,
ನೀವು ಒಂದು ವ್ಯೂ ಮತ್ತೆ ಏರ್, ಈ air you breathe and go and sleep, ಅದು ಇದೇ ಬೇರೆ.
ಏರ್. ಈ ತರ ಗಾಳಿ ವಾತಾವರಣ ಸಿಟಿ ಲೈಫ್ ಅಲ್ಲಿ ಸಿಗಲ್ಲ.
ಅದು ಏನಂದ್ರೆ we are very close to city, 1 hour drive from
1 hour drive.
ಅದೊಂದು ಅಡ್ವಾಂಟೇಜ್ ಇದೆ. Let people come explore, ನೇಚರ್ನ save ಮಾಡೋಣ.
ಹೌದು ಸರ್. ನಿಮ್ಮ ಲೊಕೇಶನ್,
ಮರಗಳು ಎಲ್ಲ ಬೆಳ್ಸೋಣ.
ಖಂಡಿತ ನಿಮ್ಮ ಲೊಕೇಶನ್ ಎಲ್ಲ ನಮ್ಮ ಜನಗಳಿಗೆ ಶೇರ್ ಮಾಡ್ತೀನಿ.
ಓಕೆ.
ಅವರು ನೋಡ್ಲಿ, ತುಂಬಾ ಜನ ಬರ್ಲಿ.
ಅದೇ.
ತುಂಬಾ ಸಂತೋಷ sir.
Thank you.
Thank you sir, thank you.
Thank you.
Friends, ನಾವು ಈ ವಿಡಿಯೋದಲ್ಲಿ ಅಲ್ಫೋನ್ಸೋ ಮ್ಯಾಂಗೋನ ಹಾರ್ವೆಸ್ಟ್ ಮಾಡ್ತಾ ಇದ್ದೀವಿ. ಸುಮಾರು 10 kg ripe ಆಗಿರೋ ಮ್ಯಾಂಗೋಗಳನ್ನು ತುಂಬ ಕೇರ್ಫುಲ್ ಆಗಿ ಪ್ಲಕ್ ಮಾಡಿದ್ದೇವೆ. ಇಲ್ಲಿ ಅಲ್ಫೋನ್ಸೋ ಮ್ಯಾಂಗೋ ಜೊತೆ ಇನ್ನೂ ಮೆನಿ ವೆರೈಟೀಸ್ ಆಫ್ ಮ್ಯಾಂಗೋ ಕೂಡ ಇದೆ. ಸೊ ಫ್ರೆಂಡ್ಸ್, ವಿಡಿಯೋನ ಕೊನೆಯವರೆಗೂ ನೋಡಿ, ಡೆಫಿನೆಟ್ಲಿ ನಿಮಗೆ ಇಷ್ಟ ಆಗುತ್ತೆ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಎಂಜಾಯ್ ಮಾಡಿ ಮತ್ತೆ ಕಮೆಂಟಲ್ಲಿ ಹೇಳಿ ನಿಮಗೆ ಹೇಗೆ ಅನಿಸಿತು ಅಂತ. Stellar Umesh Vlogs ಗೆ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರೆಯಬೇಡಿ ಮತ್ತು ಈ ವಿಡಿಯೋನ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ.
ಅಲ್ಲ, ಎಷ್ಟು ದಿನ ಎಲ್ಲ ಹಣ್ಣಾಗ್ಬೋದು ಸರ್ ಇದು?
ಒಂದು 4 ದಿನ.
4 ದಿನ ಹಾಕ್ಬೇಕಲ್ಲ? ನವಿಲುಗಳಿದೆ ಜಾಸ್ತಿ ಎಲ್ಲ ಕಡೆ ಎಲ್ಲ?
ಹಾಂ, ನವಿಲುಗಳು.
ಅದೇ ಸೌಂಡ್ ಬರ್ತಾ ಇದೆ. ಚೆನ್ನಾಗಿದ್ಯಾ? ಅವ್ರಿಗೆ ಹೇಳಿ, ಅವ್ರು ಯಾವ್ದು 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 ಕೇಳ್ಬೇಕು ಹೇಳಿ, ತೋರಿಸ್ಕೊಡಿ ಅವ್ರಿಗೆ. ಓ, ಹಣ್ಣಾಗಿದೆಯಾ ಅದು?
ಇಲ್ಲಿ ಬಾ, ಇಲ್ಲಿ ನೋಡಿದೆ ನೋಡಿ, ಇಲ್ಲಿ ಹಿಂಗೆ ಇಲ್ಲಿ ನೋಡಮ್ಮ.
ಬಂತಾ? ನೋಡಿ, ಇವ್ರು ಕಿತ್ ಕೊಡ್ತಾರೆ.
ಅದು ಬಿಟ್ಟರೆ ಅದೇ.
ಓ, ಹಣ್ಣಾಗಿದೆ ಅದು.
ವಾವ್,
ಸೂಪರ್. ಈಗಲೇ ತಿನ್ಬೋದು, ತೊಳ್ಕೊಂಡು ತಿನ್ನೋಣ ಇರೋ ಆ ಕಡೆ.
ಇದನ್ನು ತಿನ್ಬೋದು, ಇದು ಹಣ್ಣಾಗಿರೋದು ತಿನ್ಬೋದು.
ಹ್ಞೂ
ದೊಡ್ಡದು.
ಹಾಂ, ಸೂಪರ್. ನೋಡು, ಅಲ್ಲ ನೀ ನೋಡು, ಕೆಳಗಡೆ ಒಂದು ಬಿತ್ತು.
ಬಿಳಿಸ್ರಿ, ಏನು ಪ್ರಯೋಜನ ಇಲ್ಲ, ಕೊಳ್ತೈತದೆ.
ಇವ್ರಿಗೆ ಹೇಳು, ಇವ್ರಿಗೆ ಹೇಳು.
ಇಲ್ಲಿ ನೋಡು.
ಹಾಂ, ಇಲ್ಲೊಂದು ಹಣ್ಣಾಗಿದೆ.
ಇಲ್ಲಿದೆ ನೋಡು, ಆಪಲ್.
ನೋಡಕ್ಕ,
ಹಾಂ, ಬಂತು.
ಕವರ್ಗೆ ಹಾಕೊಂಡು ಹೋಗ್ಬೇಕು.
ನೋಡಿ,
ಬಂದಿಲ್ಲ.
ನೋಡಿ, ಇಲ್ಲೊಂದು ಇತ್ತು ನೋಡು, ಇದು ಹಣ್ಣಾಗತ್ತೆ ನೋಡು.
ಸಾಯಂಕಾಲ ತಿನ್ಬೋದು, ಅಲ್ಲಿ ಇದಾಗಿರ್ಬೋದು.
ಓ, ಹುಷಾರು. ಇದು ಕೊಸುಮರಿ ಪರ್ಕದಿಲ್ಲ. ಓ ಅಪ್ಪು, ಸೂಪರ್ ಆಯ್ತು ನೋಡಿ ಇದು.
ಇಲ್ಲಿ ಮೇಲಿದೆ ನೋಡಿ. ಅಲ್ಲಿ ಕೂಡ ಮೇಲೆ ಅಲ್ಲಿ ಅಲ್ಲಿ.
ಈ ಥರ ಬರ್ಬೇಕು ಸರ್, ಈ ಥರ ಬಂದರೆ ಏನೂ ಆಗಲ್ಲ.
ಉಕ್ಕದ್ರ ಕಣ. ಹಾಂ ಹಾಂ, ನೋಡಿ, ಎರಡು ಎರಡು ಹಣ್ಣಾಗಿದೆ ನೋಡು.
One more I am going to take.
Two are there.
ತೋರಿಸಿ ತೋರಿಸಿ ನೋಡಪ್ಪ.
ಇಲ್ವಾ?
Alphonso.
Nature therapy ಮಾಡ್ಬೇಕಂತ ಇದ್ದೀವಿ ಫ್ಯೂಚರಲ್ಲಿ.
Okay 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 okay.
We have a yoga center ಆ ಥರ ಎಲ್ಲ ಮಾಡಿ we want to make a nature therapy.
Yoga centre. ಹಾಂ ಹಾಂ.
ಹೌದೌದೌದು, no problem. Okay, ನೀವು ನಿಮ್ಮ ಫ್ರೆಂಡ್ಸ್ ಗ್ರೂಪಲ್ಲಿ ಕಮ್ಯುನಿಕೇಟ್ ಮಾಡಿ, ಯಾರಾದರೂ ಬಂದರೆ ನಮಗೆ ಒಳ್ಳೆ ಒಂದು ಲೆಟರ್ ಸಕ್ಸಸ್ ಮಾಡೋಣ ಹಾಗೆ ಒಂದೇನೋ ಒಂದು ಇವೆಂಟ್. ಓಕೆ,
ಓ ಸೀಬೆಕಾಯಿ ಅಪ್ಪು, ಸೀಬೆಕಾಯಿ.
ಹೌದೌದು, ಹೌದು, ಫೈನ್, thank you. Actually ಪಕ್ಕದಲ್ಲೆಲ್ಲ ಮನೆ ಕಟ್ಟಿದ್ದು ನೋಡಿದ್ರಲ್ಲ,
ಹ್ಞೂ, ಹೌದೌದು.
When I bought this land, so many of my friends, ನನ್ನ ಕೊಲೀಗ್ಸ್, ನಾನು ಆ್ಯಕ್ಚುಲಿ BHEL ಅಲ್ಲಿ ವರ್ಕ್ ಮಾಡ್ತಾ ಇದ್ದೆ.
Okay okay sir. Oh, BHL.
ಹಾಂ, ಆಮೇಲೆ ನಾನು ಮುಂಚೆನೇ ಸ್ವಲ್ಪ VRS ತೊಗೊಂಡಿದ್ದೆಲ್ಲ ಮಾಡಿದೆ.
Okay, super sir. Okay okay.
So ನನ್ನ ಕೊಲೀಗ್ಸ್ ಎಲ್ಲ ಕೇಳಿದ್ರು.
ಹಾಂ ಹಾಂ.
So I bought land and given small small plot ಥರನೂ ಕೊಟ್ಟಿದ್ದೀನಿ.
ಪ್ಲಾಟ್ ಥರ ಜಾಕ್ ಫ್ರೂಟ್ ಇದೆಯಾ?
ಕಮ್ಮಿ.
ಗೋವಾ ನೋಡಿದ್ಯಾ?
ಹಾಂ.
ಗೋವಾ
ಇದು ಕಾಡಿಂದ ಇಲ್ಲ ಫಾರಮ್ ಅದು ಹೈಬ್ರಿಡ್ ಥರನ?
we have both.
Both.
ನಾ ಏನಂದರೆ I have grown both just to show that this is our ಇದನ್ನು ಪ್ರಿಸರ್ವ್ ಮಾಡಬೇಕು, ಕನ್ಸ್ಯೂಮ್ ಮಾಡೋಕ್ಕೆ ಅಂತ.
Okay okay okay. ಚೆನ್ನಾಗಿದೆ ಸರ್, ಫುಲ್ಲು ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಿ.
To make awareness for the coming future children about the nature, to maintain
Correct correct. ಹೌದು ಹೌದು. ಯಾಕಂದರೆ ಈ ಥರ nature children's enjoy ಮಾಡಬೇಕು.
ನೇಚರ್ನ ಎಂಜಾಯ್ ಮಾಡಬೇಕು, ಇಲ್ಲಾಂದರೆ ಗ್ಯಾಜೆಟ್ಸಲ್ಲಿ ಇರ್ತಾರೆ ಅವರು.
ಹೌದು.
ಏನು ಹೇಳಿ ಪ್ರಪಂಚ ಅಂತ.
ಓಕೆ.
I nature ಬೇಕು ಅಂತ. ಇದು ಕ್ಯಾಶ್ಯೂ, ಇದು we have a cashew processing unit ನಮ್ಮಲ್ಲೇನೆ.
ಎಲ್ಲಿ ಸರ್? ಓ, ಮನೆಯಲ್ಲೇ ಮಾಡ್ತೀರಾ?
ಇಲ್ಲ, ಒಂದು ಪಕ್ಕದಲ್ಲಿ ಒಂದು ಶೆಡ್ ಥರ ಇದೆ, ಅದರಲ್ಲಿ ನಾವು
ಪಕ್ಕದಲ್ಲಿ. ಹಾಂ, ಓಕೆ ಓಕೆ
Fruit they That fruit they can eat.
Sir. ಇದು ಯಾವ ಟೈಮಲ್ಲಿ ಕಟ್ ಮಾಡ್ತೀರಾ ಸರ್? ಅನ್ನಾದ್ಮೇಲೆ ಕಟ್ ಮಾಡ್ತೀರಾ ಹೆಂಗೆ?
ಯಾವುದು ಇದು ಆಲ್ರೆಡಿ ಈ ಥರ ಬಿದ್ದಿರುತ್ತೆ, ನಾವು ಇದನ್ನ ಆಯ್ಕೊಳ್ತೀವಿ.
ಇದು ಕ್ಯಾಶು ಎಲ್ಲ? ಓಕೆ. ಓ, ಈ ಥರ ಕೆಂಪಾಗಬೇಕು.
ಕೆಂಪಾಗಿ ಅಥವಾ ಯೆಲ್ಲೋ, ಎರಡು ಥರ ಕಲರ್ ಇದೆ, ಕೆಂಪು ಅಥವಾ ಯೆಲ್ಲೋ.
ಹಾಂ. Appu, see here jackfruit.
ಸೇಮ್ ಕ್ಯಾಶ್ಯೂ ಡಿಸೈನೇ ಬಂದಿದೆ ನೋಡೋದು ಕ್ಯಾಶ್.
ಎಲ್ಲ ಬರುತ್ತೆ.
ಹಾಂ ಹಾಂ
ಎಲ್ಲ ಬೇಸ್ ಮಾಡಿದೀವಿ.
ಓಕೆ ಓಕೆ.
ಇಲ್ಲಿ ಬಂದು ಸ್ವಲ್ಪ ಸಗಣಿ ಎಲ್ಲನೂ ಹಾಕ್ತೀವಿ.
ಸೊ ಆಲ್ರೆಡಿ ಇದೆಯಾ ಸರ್, ಫಿಶ್ಗಳಿದೆಯಾ? ಓಕೆ.
ಸೊ ಅದು food for fish also.
Okay.
ಈ ನೀರನ್ನ ಬಿಡ್ತೀವಿ ನಾವು ಗಿಡಕ್ಕೆ, so that it will be fertile water.
Fertile water. ಇನ್ನೂ ಕೆಂಪಾಗಬೇಕಿದು.
ಇದು ಎಲ್ಲೋ ಅಂತೆ.
ಎಲ್ಲೋ ಎಲ್ಲೋ ಮೆತ್ತಿಗೆ ಹೋಗಪ್ಪ.
ಅದು ಪ್ಲಾಟ್ ಬರೀ ಅಲ್ಫಾನ್ಸೋ ಮ್ಯಾಂಗೋ ಮಾತ್ರ ಇದೆ. ಇದು ಎಲ್ಲ ಮಿಕ್ಸೆಡ್.
ಓ, ಎಲ್ಲ ಇದೆ ಸರ್ ಇಲ್ಲಿ.
We have all varieties of ಇದು ದಸರಿ.
ಇದ್ಯಾವುದು ಸರ್? ಇದ್ಯಾವ ವೆರೈಟಿ? ಓ, ದಸರಿ. ಓ, ಇದು ತುಂಬ ಚೆನ್ನಾಗಿರುತ್ತೆ ಇನ್ನು.
ದಸರಿ ಮಾವು.
ಅಪ್ಪು ನೋಡ್ತಾ ಇದ್ದಾನೆ ಯಾರು ಅಂತ. ನೀಲಮ್ಮ. ಇದೆಲ್ಲ ನೀಲಮ್ಮ.
ಹಂಗೆ ಬಾ, ಈ ಕಡೆ ಬಾ, ಈ ಕಡೆ ಬಾ, ಹಂಗೆ ಬಾ.
ಮೆತ್ತಿಗೆ ಬಾ. ಹಾಂ.
ಬಾ ಶೀಲು ಬಾ.
ತೋತಾಪುರಿ ಬೇಕಂತ ತಗೊಳ್ಳಿ.
ಓ, ಅಲ್ಲ ಅಲ್ಲಿ
ತಗೋ.
ಕಟ್ ಮಾಡಿ.
ಎರಡು ಕಾಲು ಕಟ್ ಮಾಡು. ಹಾಂ, ಹಂಗೆ ಮಾಡು, ಅಷ್ಟೇ ಮಾಡು, ಜೋರಾಗಿ ಮಾಡು.
ಇದ್ರಲ್ಲಿ ಮಿಕ್ಸ್ ಮಾಡಿ.
ಹಾಂ, ಎಲ್ಲ ಪಕ್ಷಿ ಗಿಕ್ಷಿ ತಿಂದಿದೆ, ಅನಿಲ್ ಏನೋ ತಿಂದಿದೆ.
ಅಲ್ಲಿ.
ಇದು ಅಲ್ಫನ್ಸನಾ?
ಇದು ಆಲ್ಫಾನ್ಸೋ.
ಹ್ಞೂ, ಎಷ್ಟು ಕೆಂಪಿದೆ ನೋಡು ಅಪ್ಪು.
ಹಾಂ, ಇದು ತುಂಬ ಇದೆ.
This is Totapuri.
ಇದರಲ್ಲಿ ರಾಮಫಲ, ಇದು ರಾಮಾಯಣ ಪ್ಲಾಟ್ ಅಂತ.
ಓಕೆ.
ಅಂದರೆ ಇದರಲ್ಲಿ ರಾಮಫಲ, ಸೀತಾಫಲ, ಲಕ್ಷ್ಮಣ್ ಫಲ, ಹನುಮಾನ್ ಫಲ ಎಲ್ಲನೂ ಇದೆ ಇದರಲ್ಲಿ.
ಹಾಂ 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 ಹಾಂ. ಓಕೆ ಅಪ್ಪು, ಇಲ್ಲಿದೆ ನೋಡು ರಾಮಫಲ.
ಎಲ್ಲ
ಹಾಂ.
ನೋಡಿ, ಈ ಥರ ಹನಿ ಬಾಕ್ಸಸ್ ಇಟ್ಟಿದ್ದೀವಿ.
Okay okay okay, natural.
Natural ಹನಿ ಅದು ಎರಡು ಥರನೂ ಯೂಸ್ ಆಗುತ್ತೆ.
ಓಕೆ.
ಒಂದು ಪಾಲಿನೇಷನ್ಗೆ, ಒಂದು ನಮ್ಮ use.
ಹಾಂ Appu.
It is you come, stay here, cook your own food,
ಹೌದು.
take our natural milk, ghee and everything and ಆ ಥರ.
okay. ಇದು ನೇರ್ಲೆನಲ್ಲ ಸರ್?
ನೇರಳೆ ಮರ, ಹೌದು. ಒಂದೊಂದ್ರಲ್ಲಿ ಏನಿಲ್ಲ ಅಂದರೆ 1,000 10,000ವರೆಗೂ ಬೀಳುತ್ತೆ.
ಒಬ್ಬ
ಹ್ಞೂ,
ಹಂಗೆ ಹಣ್ಣಾಗಿ ಬೀಳ್ತಾ ಇರುತ್ತಲ್ಲ.
ಬೀಳ್ತಾ ಇರುತ್ತೆ, ಹೌದು.
ವೈಟ್.
Same ಅಷ್ಟೇ, ಪೀಕಾಕ್.
ಪೀಕಾಕ್ಸ್ ತುಂಬ ಇದೆ. ಹೌದಾ ಸರ್? ಹಾಂ ಹಾಂ. ಹಾಂ.
ಫ್ರೆಂಡ್ಸ್, ಈ ಫಾರ್ಮ್ನಲ್ಲಿ ನಾವು ನೋಡಬಹುದು ನಾಟಿ ಕೋಳಿ, ದೇಸಿ ಹಸುಗಳು ಮತ್ತೆ ಫುಲ್ ನೇಚರ್ ಬ್ಯೂಟಿ.
ಚೆನ್ನಾಗಿದೆ.
ಲಾಸ್ಟಲ್ಲಿ ನೋಡಿ, ಮ್ಯಾಂಗೋ ಬಾಕ್ಸಸ್ ತುಂಬಾ ಡೆಲಿಷಿಯಸ್ ಆಗಿ ಫ್ರೆಶ್ ಲುಕ್ ಆಗಿದೆ.
ಚೆನ್ನಾಗಿದೆ. ಅಲ್ಲೂ ಇದೆಯಾ ಮೇಡಮ್? ಅಲ್ಲೂ ಇದೆಯಾ?
ನಾವು ಟೇಸ್ಟ್ ಮಾಡಿದ್ದೀವಿ, ನ್ಯಾಚುರಲಿ ಸ್ವೀಟ್ ಆಗಿರುತ್ತೆ, super taste.
ಸುಮಾರು ಇದೆ ಸರ್. ಅಲ್ಲ, ಅದ್ರದ್ದು ಮರಿಗಳ.
₹80 per kg sale ಮಾಡ್ತಾ ಇದ್ದರು, really worth. So friends, video ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ.
ಓ, ಇಲ್ಲಿ.
ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ ನಾನು ಮತ್ತೆ ಸಿಗ್ತೀನಿ. Thanks for watching Stellar Umesh Vlogs.